ಒಂದು ದಿನ ವಿಕ್ರಮ್, ಮಯ ಮತ್ತು ನಿಹಾಲ್ ಜಲಪಾತದ ಬಳಿ ಆಟವಾಡುತ್ತಾ ಅಲ್ಲಿಯ ದೊಡ್ಡ ಕಲ್ಲಿನ ಮೇಲೆ ಹಳೆಯ ಶಿಲಾಶಾಸನವನ್ನು ನೋಡುತ್ತಾರೆ. ಅದರಲ್ಲಿ ನೀರಿನ ಹಿಂದಿನ ದ್ವಾರ ಹೊಳೆಯುವ ಕೈಚಿನ್ನಿ ಹಿಡಿದರೆ ಮಾತ್ರ ತೆರೆಯುತ್ತದೆ ಎಂಬ ವಾಕ್ಯ ಕೆತ್ತಲಾಗಿತ್ತು. ಇದು ಆ ರಹಸ್ಯ ದ್ವಾರಕ್ಕೆ ಹಾದಿಯಿರಬಹುದಾ? ಮಯ ಆಶ್ಚರ್ಯಪಟ್ಟು ಕೇಳಿದಳು. ಹೌದು. ನಿಜವಾಗಿಯೂ ಈ ಶಿಲಾಶಾಸನವು ಬಹಳ ಹಳೆಯದು. ನಾವು ಈ ಜಲಪಾತದ ಹಿಂದೆ ಹೋಗಿ ನೋಡಬೇಕು, ವಿಕ್ರಮ್ ಉತ್ಸಾಹದಿಂದ ಹೇಳಿದನು. ನಿಹಾಲ್ ತಕ್ಷಣ ಜಲಪಾತದ ಬಳಿ ಹೋದನು. ನೀರಿನ ಹರಿವನ್ನು ಸರಿಯಾಗಿ ನೋಡಿದಾಗ ಅದರ ಹಿಂದಿನ ಕತ್ತಲನ್ನು ಗಮನಿಸಿದನು. ನಮಗೆ ಅಲ್ಲಿ ನಿಜವಾಗಿಯೂ ಏನೋ ಇದೆ. ಮೂರು ಸ್ನೇಹಿತರು ಆತ್ಮವಿಶ್ವಾಸದಿಂದ ನೀರಿನ ಒತ್ತಡವನ್ನು ಸಹಿಸಿಕೊಂಡು ಜಲಪಾತದ ಹಿಂದೆ ಪ್ರವೇಶಿಸಿದರು. ಒಳಗೆ ಪೂರ್ತಿ ಕತ್ತಲು. ಮಯಾ ತನ್ನ ಟಾರ್ಚ್ ಬೆಳಗಿಸಿದಳು. ಅಲ್ಲಿ ಒಂದೇ ಒಂದು ಹಳೆಯ ಪೆಟ್ಟಿಗೆ ಇತ್ತು. ಅದರ ಮೇಲೆ ಆ ಹೊಳೆಯುವ ಕೈಚಿನ್ನಿ ಇಲ್ಲದೆ ಇದನ್ನು ತೆರೆಸಲಾಗದು. ಅದರಲ್ಲಿ ಒಂದು ಚಿನ್ನದ ಚಿನ್ನಿ ಹೊಳೆಯುತ್ತಿತ್ತು. ಅವರಲ್ಲಿ ಉತ್ಸಾಹ ತುಂಬಿತು. ಅವರು ತಕ್ಷಣ ಮತ್ತೆ ಜಲಪಾತದ ಹಿಂದೆ ಹೋದರು. ಕೈಚಿನ್ನಿಯನ್ನು ಪೆಟ್ಟಿಗೆಯ ಮೇಲೆ ಇರಿಸುತ್ತಲೇ ಪೆಟ್ಟಿಗೆ ತಾನಾಗಿಯೇ ತೆರೆಯಿತು. ಅದರೊಳಗೆ ಸುರಿ ರಾಜನ ಚಿನ್ನದ ನಾಣ್ಯಗಳು, ಪುರಾತನ ನಕ್ಷೆಗಳು ಮತ್ತು ಒಂದು ಮಂತ್ರಪೂರ್ಣ ಗ್ರಂಥ ಇತ್ತು. ನಾವು ಈ ಹಳ್ಳಿ ಇತಿಹಾಸದ ಭಾಗವಾಯಿತು, ನಿಹಾಲ್ ಹರ್ಷೋದ್ಗಾರ ಮಾಡಿದನು. ಆದರೆ ಇವು ಕೇವಲ ಖಜಾನೆ ಅಲ್ಲ, ನಮ್ಮ ಪೂರ್ವಜರ ಸಂಸ್ಕೃತಿ ಮತ್ತು ತಿಳುವಳಿಕೆಯ ಪ್ರತಿ, ಮಯ ಅರ್ಥಪೂರ್ಣವಾಗಿ ಹೇಳಿದಳು. ಮೂರು ಸ್ನೇಹಿತರು ಆ ಖಜಾನೆಯನ್ನು ಹಳ್ಳಿಯ ಹಿರಿಯರಿಗೆ ತೋರಿಸಿದರು. ಹಳ್ಳಿ ಜನ ಅದನ್ನು ಸಂಗ್ರಹಾಲಯ ಮಾಡಿದರು. ಇದರಿಂದ ಎಲ್ಲರೂ ಅದರ ರಹಸ್ಯವನ್ನು ಅಧ್ಯಯನ ಮಾಡಲು ಸಾಧ್ಯವಾಯಿತು. ಆ ದಿನದಿಂದ ರಾಮಗಿರಿ ಜಲಪಾತ ಕೇವಲ ಒಂದು ಜಲಪಾತ ಅಲ್ಲ, ಅದು ಶತಮಾನದ ಹಿಂದಿನ ರಹಸ್ಯವನ್ನು ತನ್ನೊಳಗೆ ಹೊತ್ತಿರುವ ಪವಿತ್ರ ಸ್ಥಳವಾಗಿ ಬಿಟ್ಟಿತು.